ದೇವೇಗೌಡರಿಗೆ ನಿಜಕ್ಕೂ ಆಗಿರೋದು ಏನು? ಹೌದು, ದೇವೇಗೌಡರಿಗೆ ತೀವ್ರ ಹೃದಯಾಘಾತವಾಗಿದೆ. ಈ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹೌದು, ಇದೊಂದು ದೊಡ್ಡ ಶಾಕಿಂಗ್ ಸುದ್ದಿ ಎಂದು ಕೂಡ ಹೇಳ್ಬೋದು. ಮಾಜಿ ಪ್ರಧಾನಮಂತ್ರಿಗಳಾದ ದೇವೇಗೌಡರಿಗೆ ನಿಜಕ್ಕೂ ಆಗಿರೋದು ಏನು? ಸದ್ಯ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿರೋದು ಯಾಕೆ? ಒಂದು ಕಡೆಯಿಂದ ಅವ್ರಿಗೆ ಆಸ್ಪತ್ರೆ ವಯಸ್ಸಾದ ಕಾಲಿಂದ ಕೂಡ ಈಗಾಗಲೇ ಬಳಲ್ತಿದ್ದರು. ಇದಕ್ಕೂ ಕೂಡ ಚಿಕಿತ್ಸೆಯನ್ನು ಕೂಡ ಪಡೆಯುತ್ತಿದ್ದರು ಅಂತ ಹೇಳ್ಬೋದು. ಇನ್ನೊಂದು ಕಡೆ ಪ್ರಜ್ವಲ್ ರೇವಣ್ಣ ಅಂತ ಮಾಡಿರುವಂಥ ಗನಂದಾರಿ ಕೆಲಸದಿಂದ ಸಾಕಷ್ಟು ತಲೆ ಬಗ್ಗಿಸೋ ರೀತಿಯಾಗಿದೆ. ಇದೇ ಸಂದರ್ಭದಲ್ಲಿ ಶಿವರಾಮೇಗೌಡ ಮತ್ತು ದೇವರಾಜೇಗೌಡ ಫೋನ್ ಕಾಲ್ ಕೂಡ ಈಗ ವೈರಲ್ ಆಗಿದೆ. ಈ ಫೋನ್ ಕಾಲ್ನಲ್ಲಿ ಶಿವರಾಮೇಗೌಡ, ದೇವರಾಜೇಗೌಡ ಮಾತಾಡಿರುವಂಥ ಮಾತು ಏನಂತ ಅಂತಪ್ಪ ಅಂದರೆ, ದೇವೇಗೌಡ ಇಲ್ಲಿ ತನಕ ಇನ್ನೂ ಸೂಸೈಡ್ ಮಾಡ್ಕೊಂಡಿಲ್ವಲ್ಲ, ನಾನೆಲ್ಲೋ ಇಷ್ಟೊತ್ತಿಗೆ ಸೂಸೈಡ್ ಗೀಸೈಡ್ ಮಾಡ್ಕೊಂಡು ಸತ್ತೋಗ್ತಾನೆ ಅಂತ ಅಂದ್ಕೊಂಡಿದ್ದೆ ಅಂತ ಹೇಳಿ ಮಾತಾಡಿದ್ದಾರೆ. ನಿಜಕ್ಕೂ ಇದನ್ನು ಕೇಳಿದಂಥ ಸಾಕಷ್ಟು ಜನ ರಾಜಕೀಯ ಮುಖಂಡರು ಹಾಗೆಯೇ ರಾಜಕೀಯ ವಿಶ್ಲೇಷಕರು ಎಲ್ಲರೂ ಕೂಡ ಒಂದು ರೀತಿಯಲ್ಲಿ ಉಗಿತಿದ್ದಾರೆ ಅಂತ ಕೂಡ ಹೇಳ್ಬೋದು. ಯಾಕೆ ಅಂತಂದರೆ ರಾಜಕೀಯದಲ್ಲಿ ಈ ರೀತಿ ತಲೆ ದೂರಿಸುವಂಥ, ಈ ಥರ ತಲೆ ಬಗ್ಗಿಸುವಂಥ ಕೆಲಸ ಮಾಡೋದಕ್ಕೆ ಇಷ್ಟು ಹೀನ ಕೃತ್ಯಕ್ಕೆ ಇಳಿಬೇಕಾ ಪಕ್ಷದವರು ಅಂತಲೂ ಕೂಡ ಈಗ ಹೇಳಲಾಗ್ತಿದೆ. ಬೇರೆ ರಾಜ್ಯಗಳಲ್ಲಿ ಇಲ್ಲಿ ಕರ್ನಾಟಕ ರಾಜ್ಯದಲ್ಲಿ ನಡೀತಿರುವಂಥ ಪಾಲಿಟಿಕ್ಸ್ನ ಬಗ್ಗೆ ಅಸಹ್ಯ ಪಡುವಂತೆ ಆಗಿದೆ ಅಂತಲೂ ಕೂಡ ಇಲ್ಲಿ ಹೇಳ್ಬೋದು. ಇನ್ನು ಇದೇ ಸಂದರ್ಭ ಪ್ರಜ್ವಲ್ ರೇವಣ್ಣನು ಕೂಡ ಪೊಲೀಸರ ಕೈಗೆ ಸಿಗದ ರೀತಿಯಲ್ಲಿ ಚೆಲ್ಲೆಣ್ಣೆ ತಿನ್ನಿಸ್ಕೊಂಡು ತಿರುಗ್ತಿದ್ದಾನೆ. ಇನ್ನೊಂದು ಕಡೆ ದೇವೇಗೌಡರ ಬಗ್ಗೆ ಶಿವರಾಮೇಗೌಡ ಈ ಮಾತುಗಳನ್ನು ಹೇಳಿರೋದು, ಹಾಗೆ ದೇವರಾಜೇಗೌಡ ಹೇಳಿರುವಂಥ ಮಾತುಗಳು ನಿಜಕ್ಕೂ ಕೂಡ ಒಂದು ರೀತಿ ಶಾಕಿಂಗ್ ಅಂತಲೂ ಕೂಡ ಹೇಳ್ಬೋದು. ಹೌದು, ಸದ್ಯ ಇದು ಮುಂದೆ ಯಾವ ತಿರುವುಗಳನ್ನು ಪಡೆದುಕೊಳ್ಳುತ್ತೆ ಎಂಬುದನ್ನು ಮುಂದಿನ ದಿನಗಳಲ್ಲಿ ನಾವು ಕಾದು ನೋಡಬೇಕಾಗುತ್ತೆ. ಏನೇ ಇರಲಿ, ದೇವೇಗೌಡರವರು ಆದಷ್ಟು ಬೇಗ ಚೇತರಿಸ್ಕೊಂಡು ಬರಲಿ ಅಂತ ನಾವು ಕೂಡ ಕೇಳಿಕೊಳ್ಳೋಣ. ಧನ್ಯವಾದ.